ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಇಡ್ಲಿ ಹಿಟ್ಟಿನ ಬೋಂಡ ಮಾಡ್ತಾಯಿದ್ದೇನೆ. ಇಡ್ಲಿ ಹಿಟ್ಟು ಉಳಿದಿತ್ತು, ಒಂದು ನಾಲ್ಕೈದು ಇಡ್ಲಿ ಮಾತ್ರ ಆಗ್ತಾಯಿತ್ತು. ಅದಕ್ಕೆ ಅದನ್ನೇನು ಮಾಡೋದು ಅಂತೇಳಿ ಅಂದ್ಕೊಂಡು ಸ್ವಲ್ಪ ಆಲೂಗಡ್ಡೆ ಕೂಡ ಇತ್ತು ಬೇಯಿಸಿರೋದು, ಅದನ್ನು ಮಿಕ್ಸ್ ಮಾಡಿಕೊಂಡು ಬೋಂಡ ಮಾಡ್ತಾಯಿದ್ದೇನೆ. ಒಂದು ಒಂದ್ರ ಒಂದು ಕಾಲು ಬೌಲು ಇಡ್ಲಿ ಹಿಟ್ಟಿತ್ತು, ಅದಕ್ಕೆ ಒಂದು ನಾಲ್ಕು ಸ್ಮಾಲ್ ಆಲೂಗಡ್ಡೆ ಬೇಯಿಸಿರೋದು ಅದು ಕೂಡ ಇತ್ತು. ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಹಿಟ್ಟಿಗೆ ಸೇರಿಸಿದ್ದೇನೆ. ಇದಕ್ಕೆ ರುಚಿಗೆ ಹಸಿಮೆಣಸಿನ್ಕಾಯಿ ಒಂದು ಐದಾರು ಹಾಕಿದ್ದೇನೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೇನೆ. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲನೂ ಬಳಸ್ಬೋದು. ಬೇಕಂದರೆ ಇದಕ್ಕೆ ಶುಂಠಿ ಪೇಸ್ಟ್ ಹಾಕ್ಬೋದು, ಇಲ್ಲ ಡ್ರೈ ಪೌಡ್ರ್ ಹಾಕ್ಬೋದು. ನಾನು ಹಾಕಿಲ್ಲ. ಇದು ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ತೆಳುವಾಗಿದ್ದರೆ ಒಂದಿಷ್ಟು ಗೋಧಿ ಹಿಟ್ಟು ಸೇರಿಸ್ತಾ ಇದ್ದೇನೆ. ಒಂದು ನಾಲ್ಕರಿಂದ ಐದು ಸ್ಪೂನು ಗೋಧಿ ಹಿಟ್ಟು ಹಾಕಿದೆ. ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಂದರೆ ನೀವು ಮೈದಾ ಹಿಟ್ಟು ಬಳಸ್ಬೋದು, ಇಲ್ಲ ಕಡಲೆ ಹಿಟ್ಟು ಹಾಕಿದರೆ ಸ್ವಲ್ಪ ಚೆ ಟೇಸ್ಟ್ ಬಜ್ಜಿ ಟೇಸ್ಟೇ ಬರುತ್ತೆ. ಅದಕ್ಕೆ ನಾನು ಹಾಕಿಲ್ಲ. ಮೈದಾ ಹಿಟ್ಟು ನಾನು ಬಳಸಲ್ಲ, ಹೀಗಾಗಿ ಅದನ್ನು ಮ ಹಾಕಿಲ್ಲ, ಗೋಧಿ ಹಿಟ್ಟನ್ನೇ ಹಾಕಿದ್ದೀನಿ. ಇವಾಗ ನೋಡಿ, ಇದು ಎಲ್ಲ ಮಿಕ್ಸ್ ಮಾಡಿದಾಗ ಕೈಯಿಂದ ತೆಗೆದುಕೊಂಡಾಗ ಹೇಗೆ ಕೆಳಗಡೆ ಬೀಳಬೇಕು, ಆ ಥರ ಆದಾಗ ರೆಡಿಯಾಗಿದೆ ಅಂತ. ಒಂದು ಬಾಣಲೆ ಅಥವಾ ಪಾತ್ರೆ ಯಾವುದಕ್ಕಾದರೂ ಕ ಎಣ್ಣೆ ಹಾಕಿ ಕಾಯ್ಸೋಕಿಡಿ. ನೋಡಿ, ನಾನು ಎಣ್ಣೆ ಹಾಕಿದ್ದೇನೆ. ಇವಾಗ ನಾನು ಇದನ್ನು ಬಜ್ಜಿಗೆ ಸ್ಪೂನಿಂದ ಹಾಕ್ತೇನೆ, ಕೈಯಿಂದನೂ ಹಾಕ್ಬೋದು, ಚಿಕ್ಕದು ದೊಡ್ಡದು ಯಾವ ಥರ ಬೇಕೋ ಆ ಥರ ಹಾಕ್ಬೋದು. ನಾನು ಜಾಸ್ತಿ ಸ್ಪೂನ್ ಬಳಸ್ತೇನೆ, ಹೀಗಾಗಿ ಅದನ್ನ ಸ್ಪೂನಿಂದನೇ ಹಾಕ್ತಾಯಿದ್ದೇನೆ. ಬಜ್ಜಿ ಚೆನ್ನಾಗಿದೆ ಬೋಂಡ, ಇದು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟಿದ್ದಾಗ ಏನಾಗುತ್ತೆ, ಏನಾದರೂ ಮಾಡ್ಬೋದು ಅಂತೇಳಿ ಅಂದ್ಕೊಂಡು ಮಾಡ್ಕೋಬೋದು. ಟೀ ಕಾಫಿ ಜೊತೆ ಸಾಯಂಕಾಲ ಸಮಯದಲ್ಲಿ ಮಾಡ್ಕೋಬೋದು. ಬೆಳಗ್ಗೆ ಇಡ್ಲಿ ಮಾಡಿ ಹಿಟ್ಟು ಉಳಿದಿದ್ರೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅನ್ನ ಜೊತೆ, ಅನ್ನ ರಸಂ, ಅನ್ನ ಜೊತೆ ತಿಳಿಸಾರು ಇದ್ದಾಗ ಸೈಡ್ಗೆ ಏನಾದರೂ ಒಂದು ಬೇಕನ್ಸುತ್ತೆ, ಅದು ಹೀಗೆ ಮಾಡಿಕೊಂಡು ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟು. ನೋಡಿ, ಇದು ನೀವು ಯಾವ ಥರ ಆದರೂ ಬೇಯಿಸ್ಕೊಬೋದು. ತುಂಬ ಬ್ರೌನ್ ಕಲರ್ ಇಲ್ಲ ವೈಟ್ ಕಲರ್, ನಿಮ್ಗೆ ಯಾವ ಥರ ಬೇಕೋ ಆ ಥರ ಬೇಯಿಸ್ಕೊಳ್ಳಿ. ಸ್ವಲ್ಪ ದೊಡ್ಡದು ಚಿಕ್ಕದು ನೋಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಹಾಕಿರೋದಕ್ಕೆ ಅಡುಗೆ ಸೋಡಾ ಬಳಸಿಲ್ಲ, ಸ್ವಲ್ಪ ನೋಡಿಕೊಂಡು ಇದು ಮಾಡೋಣ ಅಂತೇಳಿ ಅಂದ್ಕೊಂಡು ನೆಕ್ಸ್ಟ್ ಟೈಮ್ ಹಾಕೋದಕ್ಕೆ ನಾನು ಇಡ್ ಅಡುಗೆ ಸೋಡಾ ಬಳಸಿದ್ದೀನಿ ನಾನು ಸ್ವಲ್ಪ. ಅದಕ್ಕೆ ಅಡುಗೆ ಸೋಡಾ ಹಾಕಿಬಿಟ್ಟು ಹಾಕಿ ನೋಡೋಣ ಹೇಗಿದ್ರೆ ಹೇಗಿರುತ್ತೆ ಅಂಥೇಳಿ. ಯಾಕಂದರೆ ನಾನು ಇಡ್ಲಿ ಹಿಟ್ಟಿಗೆ ಅಡುಗೆ ಸೋಡಾ ಬಳಸಲ್ಲ ನಾನು. ಇದಕ್ಕೆ ಇವಾಗ ಬಾಣಲಿಯಲ್ಲಿ ಹಾಕಿರೋದಕ್ಕೆ ಅಡುಗೆ ಸೋಡಾ ಹಾಕಿದ್ದೇನೆ. ಅದು ಸ್ವಲ್ಪ ಕ್ರಿಸ್ಪಿನೆಸ್ ಬರ್ತದೆ, ಇದು ಸ್ವಲ್ಪ ಕ್ರಿಸ್ಪಿ ಕಡಿಮೆ ಹಾರ್ಡಿರ್ತದೆ.
ಎರಡು ಥರನೂ ಮಾಡಿದ್ದೇನೆ. ಹೇಗಾದರೂ ಮಾಡಿಕೊಂಡು ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿಂತಾಯಿರಿ. ಒಂದು ಸಾರಿ ಮಾಡಿದರೆ ಮತ್ತೆ ಮತ್ತೆ ಉಳಿದಾಗ ಏನಾದರೂ ಮಾಡಬೇಕಂತ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಸಾಯಂಕಾಲ ಟೀ ಕಾಫಿ ಜೊತೆ ಮಾಡ್ಕೊಂಡು ತಿನ್ಬೋದು. ಇದ್ರ ಜೊತೆ ನನ್ನ ಚಟ್ನಿ ಇತ್ತು, ಚಟ್ನಿ ಬಳಸ್ತಾ ಇದ್ದೇನೆ. ಕೆಂಪು.